ಏ ನೀ ಹೊಡಿಲೆ ಕಸ ಹೊಡಿನಿ, ನೀ ಬಾ ಇಲ್ಲಿ, ಇಲ್ಲಿ ಒಂದ್ ಬಾ, ನೀ ಬಾ ಇಲ್ಲಿ, ನೀನ ಇಲ್ಲಿ ಅಂಗಡ್ಯಾಗ ಕುಂದ್ರ, ನೀ ಅಲ್ಲೆಲ್ಲ ಒಂದಂಗಿಲ್ಲ ನಡೀನಿ, ಇಲ್ಲೇ ಕುಂದ್ರ ನೀ. ಮತ್ ಇಲ್ಲಿ ಬಂದು ಗಿರಾಕಿ ಕೂಡ ಕೂಡ ಜಗಳ ಮಾಡಿ ಮತ್ ನೀನ ಇಲ್ಲೇ ಕುಂದ್ರ ನೀನ, ಅಲ್ಲಿ ಒಳಗೆಲ್ಲ ಕೆಲಸ ಮಾಡಕ್ ಒಂದಂಗಿಲ್ಲ ನಿನಗ, ಇಲ್ಲಿ ಅಂಗಡ್ಯಾಗ ಕುಂದ್ರ ನೀ. ಇಲ್ಲ ಬಾ ಇಲ್ಲಿ, ಬಾ ಬಾ ಇಲ್ಲಿ ಮುಂದಕ್ ಬಾ. ಇಲ್ಲೇ ಗಿರಾಕಿ ಬರ್ತಾವ ಅಂಗಡಿಗೆ, ಗಿರಾಕಿ ಕೊಟ್ಟಾಕ ಏನಾರ ಜಗಳ ಮಾಡ್ಕೊಂತ ನಿಂತಿ ಮತ್ತ. ನಾವು ಸ್ವಲ್ಪ ಕೆಲಸ ಐತಿ, ಹೊಲಕ್ ಹೋಗಿ ಬರ್ತೇನೆ, ಕೇಳ್ತಾ? ನಡಿ, ಶಾನ್ಯಾಕದಿ ನಡಿ ಹೋಗ್.
ಅವ್ನ ಅವನ ನಮ್ಮ ಮನ್ಯಾಗ ಎಂತ ಹಂಗಂತ ಹಾಕಿರ್ ನನ್ನ ಕಿವಿನೂ ಕೇಳಂಗಿಲ್ಲ, ಮಾತು ಬರಂಗಿಲ್ಲ. ಇವಂಗ ಕರಿತೈತಿ, ಕಿವಿ ಅಂತಕ್ ಬರ್ತೈತಿ, ಬಾಯಿ ಬಡಿತೈತಿ, ಹೊಕ್ಕೈತಿ. ಅಲ್ಲ, ನಾವು ತಪ್ಪ ಮಾಡೀನಿ ಆಮಲ್ ನಾ ಹೋಗಿ ಹೋಗಿ ಇದನ್ ಹುಚ್ಚುಮುಳ ಮಾಡ್ಕೊಂಡ ಇರವತ್ಯಾಕ ಪಾಲಿ ಬಂದಿದ್ ಪಂಚಾಮೃತ ಏನು ಮಾಡಾಕ ಆಗಂಗಿಲ್ಲ. ಅಂತದ್ರಾಗ ಈಗ ಮೊದ್ಲ ನಮ್ ಕರ್ರನವ್ರಿಗೆ ಗಂಡ ಸಿಗುದು ಕಠಿಣ ಐತಿ. ಆಗವತ್ತ ಕ್ಯಾಂಪ್ ಘಾಟ್ ನೋಡಾಕ್ ಚಂದಾರ ಐತಿ. ನಿಂದ್ರಿಸ್ ಹೋಗ್ಯಾನ ನೋಡೋನ್.
ಲಕ್ಷ ಹಾಕೊಳಕ್ ಒಂದಿಟ್ಟು ಅಡಿಕೆ ಇದ್ರ ಕೊಡ್ಲಿಪ್ಪ.
ಮುಂಜಾನೆ ಸಂಜೆ ಮಟ್ಟ ಬರೀ ಇದ್ರಾಗ ಇರ್ತೀನಿ ನೋಡ್ಲಿ ನೀ, ಬರೇ ಮಂದಿ ಕೆತ್ತದ್ರಾಗ ಇರ್ತಿ ಲೀಪ.
ಮತ್ ಏನ್ ಮಾಡುದಿಲ್ಲ ಏ ಹೌದ್ಲಿಪ್ಪ, ನಿಮ್ಮಂತಾರ ಕೆಟ್ಟ ಬೇಕಲ್ಲ ಮತ್ ನಾವು.
ಬಾ, ನನ್ನ ಕಡೆನೂ ಇಲ್ಲ, ತಗೊಳಂಗಿಲ್ಲ ಅಡಿಕಿಲಿ.
ರೊಕ್ಕ ಬೇಕ ನಾ ಕೊಡ್ತೀನಿ ತಗೋಲಿಪ್ಪ. ಹ್ಮ್ ರೊಕ್ಕ ನಾ ಕೊಡ್ತೇನೆ ತಗೋ ಬೇಕಂದ್ರೆ. ಅವ್ರನ್ನ ಕೇಳ್ರಿ ಕೇಳ, ಮೊದಲ ಅಡಿಕೆಲಿ ಐತಿಲ್ಲ
ಏನೇನ ಕಾಟ ಮಾಡಕತ್ತಾರಲ್ಲ ಅವ್ರು.
ನೋಡ ಅಂತ ಕೇಳ.
ಅಡಿಕಿಲಿ ಕೊಡ್ರಿ ಒಂದ್ ಹತ್ತು ರೂಪಾಯ್ದ,
ರೊಕ್ಕ ಕೊಡೆ
ಹತ್ತು ರೂಪಾಯಿ ಅಡಿಕಿಲಿ ಕೊಡ್ರಿ. ನೀ ಕೇಳ್ತಾವಲ್ಲ ದೀಪ,
ಕೇಳೋಂಗಿಲ್ಲ ಅಂತೋಲೆ, ಅದನ್ನ ಹೇಳಾಕತ್ತ ನಿನಗ.
ಇದೇನ್ ತಕ ಮಕ ತಕ ಮಕ ನೋಡತ್ತಲ್ಲ. ಅಡಿಕೆ ಹತ್ತು ರೂಪಾಯಿ, ಅಡಿಕೆ ಹತ್ತು ರೂಪಾಯಿ ಎಲ್ಲಿ ಕೊಡ್ರಿ.
ಏ ಒತ್ತಿಕೆತ್ ಮಾರ್ಯಮ್ಮ, ಬಂದ್ ನಿಂತು ಒಂದ್ ತಾಸ ಆತ, ಏನ್ ಬೇಕಂತ ಬಾಯ್ ಬಿಚ್ಚಿ ಹೇಳಿ ಸಾಯಾಕ ನಿನ್ನ ಮೂವತ್ ಮನ್ನಾಲಿ ನಿಂಗ್ ಚಂದ ಮಾಡ್ಲಿ, ನಿಂಗ್ ಬರ್ಬಾರ್ದ್ ಬರ್ಲಿ, ನಿನ್ ಕಣ್ಣ ಹಾಳಾಗ್ ಹೋಗ್ಲಿ, ನಿನ್ನ ನಿನ್ನ ಬಾಯ್ ಬಿಗದ್ ಬೀಳಿ, ಬಾಯ್ ಬಿಚ್ಚಿ ಮಾತಾಡೋ, ನಿನ್ ಹೆಣ ಏರ್ಲಿ, ಬಾಯ್ ಐತಿಲ್ಲ ಅನ್ನ ಉಂತಿಲ್ಲ, ಬಾಯ್ಲೆ ಮಾತಾಡ, ಹೇಳ ಏನ್ ಬೇಕಂತೆ.
ನೀ ಸನ್ನಿ ಮಾಡಿ ಹೇಳಿದ್ರು ಗೊತ್ತಾಗಲ್ಲ ಹೆಂಗಿದೆ.
ಅಲ್ಲಿ ನಾ ಬಾಯ್ಲೇನ ಮಾತಾಡಿದ್ನಿಲ್ಲ ಈಗ.
ಹಾ ಅಡಿಕೆ ಎಲಿ ಅಡಿಕೆ ಎಲಿ
ಏನಂದಿ? ಅಯ್ಯೋ ಜೋಕುಮಾರ, ನೀ ಏನಂದಿ?
ಅಡಿಕೆ ಎಲಿ ಹತ್ತು ರೂಪಾಯ್ದ ಅಡಿಕೆ ಏಪ, ಏನ್ ಲೇಪ ಇದು ವಾರಿ.
ತೋರಿ ಸರ್, ತೋರ್ಸ್ಲೇಪ್ಪ ಅಲ್ಲಿ ಡಬ್ಬಿ ಎಲ್ಲ ತೋರ್ಸ ಅವ್ರಿಗೆ.
ಹಾ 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 ಹಾ
ಅಲ್ಲೆಲ್ಲೇ ಒಳಗಿಟ್ಟ ಅಂತಡಿಪ.
ಏನ? ಹಾ ಬುದ್ಧಿನಂದ್ರ ನೋಡ,
ಎಲ್ಲಿ ಅಡಿಕೆ ಕೇಳಿದೆವ, ನೀನ್ ಏನ್ ಕೇಳಿಲ್ಲ ಅವ.
ಏ ಇದೇನ್ ಲೇಪ ಏ ತಾಯಿ, ಏ ಸಿದ್ದಣ್ಣ,
ಏನಂತ ಕೇಳ್ತಿ ನನಗ? ಹಾ ಇದನ್ ಕೊಡ ಅದನ್ ಕೊಡ. ಹ್ಮ್ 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 ಏನ್ ಬೇಕು ನಿನಗ? ಅಂಗಡಿಗೆ ಬಂದ್ ಏನ ಕೊಡ ಅಂತ ಕೇಳೋದು ಬಿಟ್ಕ್ಯಾಸ ಸೊನ್ನಿ ಮಾಡ್ತೀಯ ನನಗ? ಈಗಾರ ಮಾಡ್ಕೊಂಡ್ ಬಂದೇನ ಮದ್ವಿ ಮದ್ವಿ ಈಗಾರ ಮಾಡ್ಕೊಂಡ್ ಬಂದೇನು ಜೋಕುಮಾರ? ಏನ್ ಮನಿ ಮುರಿಬೇಕ್ ಮಾಡಿದಿ? ನನ್ ಗಂಡ ಮೊದ್ಲ ನನ್ ಕೆರ ಬರ ಮಾಡ್ತಾನ. ನನ್ನ ನಾದ್ನಿ ನೋಡ್ರ ಬಿದಿರ್ ಬಿದಿರ್ ಬಡಗಿದ್ದಂಗ ಆಕಿ ಮೊದ್ಲ ಚರ ಪರ ಮಾಡ್ತಾಳ.
ಏ
ಅಂತದ್ರಾಗ ಅಂಗಡಿ ಬಾಗಿಲಕ್ ಬಂದ್ ಇದನ್ನ ಕೊಡ ಅದನ್ನ ಕೊಡ ಏನಂತ ತಿಳ್ಕೊಬೇಕ?
ಇಲ್ಲಿ ಒಳ್ಳೆ ಬಂದಿಲ್ಲ
ಹ್ಮ್ ಹ್ಮ್ ಏನಂತ ತಿಳ್ಕೊಬೇಕ? ಕೇಳ್ತೀಯಾ? ಬರ್ತೀಯ ನನ್ನ ಅಂಗಡಿಗೆ ಇನ್ನೊಮ್ಮೆ?
ಬಿಡಿಸ್ಕೊಲಿ
ಹಾ ಬರ್ತೀಯಾ?
ತಾಯಿ ಜಗನ್ಮಾತ, ನಿನ್ ಕೈಯಾರ ಮುರ್ಲ್ಯಾ, ಇದು ಕಾಲಾರ ಮುರ್ಲ್ಯಾ, ಕೈ ಬಿಡ ಯವ್ವ.
ಏನನ್ನತ್ತೀಯ? ಏನ ಮತ್ತು ನಿನ್ ಅಂಗಡಿಗೆ ಬರ್ತಾನ ನೋಡಂತಿ ನನಗ?
ಲೇ ನೀನಾರ ಹೇಳಿ ಅಡಿಕಿಲೈತಿ
ಅದ ಹೇಳಿದ್ ಕೇಳೋಂಗಿಲ್ಲಲ್ಲ,
ನಿನ್ ಅಂಗಡಿಗೆ
ಏ ಒಳ್ಳೆ ಬಂದಿದ್ದ
ಏನ್ ಮಾಡೋದು ಅದಕ್ಕೆ?
ಬರ್ತೀನಿ. ಏ ಏನ?
ಏನ್ ಓದ್ಕೊಂಡ್ರು ಆಟ ಐತಿ ಹಣೆ ಬರ.
ಏನ್ ನೀನ ಹೇಳಿಯಪ್ಪ, ಏನ್ ದುರ್ಗ ಇದ್ದಂಗ ಐತದ
ಅಡಿಕೆ ಎಲಿ ಅವ್ವ ಇದಕ್ಕೆ ಹಿಂಗ್ ಮ್ಯಾಲ ಸುಣ್ಣ ಹಚ್ತಾರ, ಮ್ಯಾಲ ಹಾಕೊಂತಾರಲ್ಲ, ಅದನ್ನ ಬಿಟ್ಟು ಹೇಳಾಕತ್ತೀವ್ ನಾವು.
ಅಯ್ಯ ಜೋಕುಮಾರ, ಪಾಪ ಏನ ನೋಡಕ್ ಸಣ್ಣಾಗತ್ತೆ ಕಾಂತಾನು ಅಂತ ಬಡಿದ ಬಿಟ್ಟಿದ್ದಕ್ಕ ಮತ್ತೂ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ತೀಯ?
ಹ್ಮ್
ಹೊಸ್ದಾಗಿ ಈಗ ಮದ್ವಿ ಮಾಡ್ಕೊಂಡ್ ಬಂದಿದ್ ನೋಡ್ತೀಯ?
ಹ್ಮ್
ಬಾಲಿ ಲೇ ಸಂತ್ಯ,
ತಿಂಡೆನ ಮಗನ ಬಾಯ್ಲೆ ಮಕ್ಕಳ್ರಿ ಆ ಓನ್ಯಾಗ ಇನ್ನೊಂದ್ಸಲ ಅಪ್ಪಿ ತಪ್ಪಿ ನನ್ನ ಅಂಗಡಿಗೆ ಬಂದ್ರ
ಹ್ಮ್ ಈಕೆ ಅಂಗಡಿಗೆ ಬೇಡ ಬಾಲಿಯಪ್ಪ, ಇನ್ನೊಂದ್ ಅಂಗಡಿಗೆ ಹೋಗೋಣ.
ಐವತ್ತು ರೂಟ್ ಇಟ್ಟಿಲಿ ಅಲ್ಲಿ.
ಹಾ ಕೊಡ್ತಾತ್ವ.
ಬೀಜ ಒಡದ ಆಮ್ಲೆಟ ಮಾಡ್ತೇನೆ.
ಹೂ ಇದನ್ನ ಒಳ್ಳೆ ಕುಂದ್ರಿಸ್ಯಾರಪ್ಪ.
ಆಮ್ಲೆಟ್ರ ಮಾಡ್ಲಿ ಫ್ರೈಯರ ಮಾಡ್ಲಿ ಬಾಲಿಯಪ್ಪ, ಹೋಲಿ ಐವತ್ತು ರೂಪಾಯಿ.
ಸಂತ್ಯ, ನಾವರ ಉಳಿದ್ವಲ್ಲ ಐವತ್ತು ರೂಟ್ ಏನ್ ಮಾಡ್ತಿ ಬಾಲಿಯಪ್ಪ, ಹೋಗುನು.
ಹ್ಮ್ ನಡಿ ಹೋಗು. ಅದಕ್ಕೆ ಕೊಟ್ಟಿದ್ದ ಐವತ್ತು ರೂಪಾಯಿ ಇಸ್ಕೊಲಿಯಪ್ಪ, ಅದಕ್ಕೆ ಕಿವಿ ಕೇಳೋಂಗಿಲ್ಲ ಏನಿಲ್ಲ ಮರ. ಅಲ್ಲೇ ಬೇರೆ ಅಂಗಡಿ ಹಾಕಿ ತೊಗೊಳಕ್ ಬರ್ತೈತಿ.
ಅಲ್ಲಿ ಒಳ್ಳೆ ಕಲ್ಲು
ಹ್ಮ್ ತಗೊಂಡು ಹೊರಗಿಡದ ಬಾಲಿಯಪ್ಪ, ಓಡಿ ಹೋಗೋಣ ಇಬ್ರು ಕೂಡ.
ಆ ರೊಕ್ಕ
ಹಾ ಹೋಗುಂಬಾ, ಹೋದ್ರ ಹೋಗೋಲಕ್ ಬಾಲಿಯಪ್ಪ ಐವತ್ತು ರೂಪಾಯಿ
ಬಾರೋ ಮರ.
ಬೇಡ ಬಾ.
ನಮ್ ಕಿವುಡ ಅಕ್ಕನ್ ಕೂಟ್ ಬಂದ್ ನಾನ ಆರಾಮ್ ಇರ್ಬೇಕಂತ ಬಂದ್ರ ನನಗ್ ಹೊರ ಕೇಳಿಕೆ ಬುದ್ಧಿ ಹೇಳ್ಬೇಕು. ಹೊಡ್ಯಾಕತ್ತೇನ್ರಿ, ಆರಾಮ್ ಕುಂತ ವಿಡಿಯೋ ನೋಡ್ಕೊತ ಕುಂತಿರಲ್ಲ ತನಗ ಹೋಗಿಲ್ಲ ಭವಿಷ್ಯಿಲ್ಲ ಸರಿ ಆಕಿ ಮುಗ್ಸೇ ಬಿಟ್ಟೆ ಎಲ್ಲಾನು. ಕೂಟ್ ಒಟ್ಟು ಹೋಗಿ ಮಾತಾಡ್ತಾನೆ. ಕಾಲ್ ಆರಾಮದಿರ್ಯಾ?
ಹಾ ಆರಾಮದೇವ್ರಿ, ನೀವ್ ಆರಾಮದಿರಿ?
ಆರಾಮದೇವ್ರಿ. ನಮ್ಮ ಅಕ್ಕಗ ಸ್ವಲ್ಪ ಕಿವಿ ಮಂದದಾವ್ರಿ, ನೀವ ಅನುಸರಿಸ್ಕೊಂಡ್ರಿ. ಮಾವ್ ನೋಡಿದ್ರ ಹಂಗದನ, ನಿಮ್ಮ ಅಣ್ಣಾಗ ಒಂದಿಟ್ ನೀವ ಹೇಳ್ರಿ, ಎಡ್ಮುಟ್ಟದಾನವ ಒಂದಿಟ್ ನೀವ ತಿಳಿಸಿ ಹೇಳ್ರಿ.
ಹ್ಮ್
ನಮ್ಮ ಅಕ್ಕಗ ಒಟ್ ಕಿವಿ ಮಂದದಾವ, ಹಂಗ ತಿರ್ಸಾಟ್ ಮಾಡ್ದಂಗ ಮಾಡ್ತಾನ ಮಾವ ಅಂತ ಹಿಂಗ ನೋಡಿ ತಿಳಿಸಿ ಹೇಳ್ರಿ.
ಹ್ಮ್ ಹ್ಮ್
ಹೊಂದಾಣಿಕೆ ಬಂದಾಗ ಹೋಗ್ರಿ, ನಮ್ಮ ಅಕ್ಕಗ ಒಟ್ ಕಿವಿ ಕೇಳಿಸೋದಿಲ್ಲ. ಹಂಗ ಬಾಯ್ ಮಾಡಿದ್ರಿ ಅದಕ್ ಬರ್ತೈತ್ರಿ.
ಹೌದು ಬಾಯ್ ನೋಡ್ರಿ. ಮತ್ ನೀನು ನಾ ಬಾಯ್ ಮಾಡಿದ್ ಎಷ್ಟ್ ಜಲ್ದಿ ಹೇಳತ್ತಿ, ನಿಮ್ಮ ಅಕ್ಕ ಊರಗ್ಲ ಬಾಯ್ ಮಾಡತ್ತಾಳ, ಅಕ್ಕಿ ಹೇಳ್ಬೇಕಿತ್ತು. ಯಾಕ ಬಾಯ್ ಮಾಡ್ಬೇಡ, ಎಷ್ಟಾದ್ರೂ ನಾದ್ನದಾಳ ಅಂತ ಹೇಳಿದೆನ್ನಿ.
ನಾ ಹೇರ್ ಕಿವಿ ಕೇಳುದಿಲ್ರಿ, ಅದಕ್ಕ ಸೊನ್ನಿ ಮಾಡ್ತಾನ ಅಕ್ಕಿಗೆ.
ಸೊನ್ನಿ ಮಾಡಿ ಹೇಳ್ಬೇಕಿತ್ ನೀನು, ಯಾಕ ಅಷ್ಟ್ ಬಾಯ್ ಮಾಡಕ್ ಹೋಗ್ಬೇಡ, ಅಕ್ಕಿ ನಾದ್ನದಾಳ ಅಂತ ಹೇಳ್ಬೇಕಿತ್ತು.
ನಾನು ಹೇಳ್ತೇನೆ ತೋರಿ, ಏನ್ ತಿಳಿಸಿ ಹೇಳ್ತೇನಂತ.
ಏನಂತ ಅಯ್ಯೋ ಎಲ್ಲ ಮುಗುದಾದ್ಮ್ಯಾಗ ತಿಳಿಸಿ ಹೇಳ್ತಾನಂತೆ. ಹೋಗಪ್ಪ ಹೋಗ, ಎಷ್ಟ್ ಮಾತಾಡ್ಯಾಳಕಿ, ಕಣ್ ಕೇಳಂಗಿಲ್ಲ, ಕಿವಿ ಕೇಳಂಗಿಲ್ಲ, ಬಾಯಿ ಬರಂಗಿಲ್ಲ, ಆರ್ ಎಷ್ಟೆಲ್ಲಾ ಮಾತಾಡ್ಯಾಳ ನಿಮ್ಮ ಅಕ್ಕ. ನಮ್ಮ ಅಣ್ಣ ಬರ್ಲಿ, ಒಂದಕ್ ಯಾರ್ ಹೇಳ್ತಾನ ನಮ್ಮ ಅಣ್ಣನ್ ಮುಂದ್ ಇನ್ನು.
ಹಂಗ್ ಮಾಡಕ್ ಹೋಗ್ಬೇಡ್ರಿ, ನೀವ ತಿಳ್ಕೊಕಿದ್ದಾರಿ ಎದ್ರಿ ಒಟ್ಟ ನೋಡ್ರಿ, ಅನ್ಸರ್ಸ್ಕೊಂಡ್ ಹೋಗ್ರಿ ಒಟ್ಟ. ಹಂಗ್ಯಾಕ್ ಮಾಡ್ತೀರಿ?
ಯಾರ್ ಹೇಳಿದ್ರ ನಂಗ್ ತಿಳ್ವಳಿಕಿಲ್ಲ? ನಂಗ್ ತಿಳ್ವಳಿಕಿಲ್ಪ, ನಿಮ್ಮ ಅಕ್ಕನ ವಿಷಯದಾಗ ತಿಳ್ವಳಿಕಿಲ್ಲ. ನಮ್ಮ ಅಣ್ಣ ಬರ್ಲಿ, ಒಂದ್ರ ಮ್ಯಾಗ ಒಂದ್ ಹಾಕಿ ಕೊಡ್ತಾನ ಅಕ್ಕಿನ, ನೋಡ್ಕೊತೀರಿ. ನಿನಗೂ ಹಾಕಿ ಕೊಡ್ತಾನ. ಹಂಗ ಅಲ್ಲ, ಎಣ್ಣ ಕಸ ಹೊಡಿ ಅಂದ್ರ ನೋಡಿ ಎಲ್ಲಾ ಹಂಗ ಬಿಟ್ಟಾನ ಅಂತ ಹೇಳಿ ಹಾಕಿ ಕೊಡ್ತೇನೆ.
ಹಂಗ್ಯಾಕ್ ಮಾಡ್ತೀರಿ? ನಾವ್ ಇಲ್ಲಿ ಇರೋದ್ ಬ್ಯಾಡ ಅನ್ರಿ ನಾ ನಿಮ್ಗ.
ಯಾರು ಇವ್ರೆಲ್ಲ? ಮತ್ ನನಗೆ ಯಾಕೆ ಉಲ್ಟಾ ಮಾತಾಡ್ಬೇಕ್ ನೀವ?
ಹ್ಞೂ ಮತ್ರಿ ನಾ ಹೇಳ್ದನ್ ತಗೋರಿ, ನಾ ಹೇಳ್ತೇನೆ, ನೀವ್ ಹಂಗ್ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ, ನಿಮ್ಮ ಅಕ್ಕಗೆ ಏನಂತಿ?
ಹಾ
ಕಸ್ಬರ್ಗಿ ತಂದ್ ಹೊಡಿಯಕಿ ಹೇಳ್ತಿ.
ನಾ ಹೇಳ್ದನ್ ತಗೋರಿ, ನಮ್ಮ ಅಕ್ಕಗೆ ಹೇಳ್ತೇನೆ.
ಯಾರಿಗೆ? ನಿಮ್ಮ ಅಕ್ಕಗ? ಅದ ನಿಮ್ಮ ಅಕ್ಕಗೆ ಹೇಳಂತೀನಿ.
ಹಾ ಹೇಳ್ತೇನೆ ತಗೋರಿ. ಹಾ
ಅಲ್ಲ, ಕಿವ್ಯಾಗ ಏನೋ ಹೇಳಿದೆಲ್ಲ, ಕಸ್ಬರ್ಗಿ ತಂದ್ ಹೊಡಿಯಕಿ ಅಂತ ಅಂದಿಲ್ ನೀ.
ಏ ಕಿವುಡದಾಳ್ರಿ ಆಕಿ, ನಾ ಅಂದಿದ್ದ ಬೇರೆ, ಅಕ್ಕಿಗೆ ಹೊಡಿ ಅಂದ್ರ ಆಕಿ ನಿಮಗ್ ಹೊಡಿ ಅನ್ನಕತ್ತಾಳ.
ಮತ್ ನೋಡು, ಹಿಂಗೆಲ್ಲಾ ಹೇಳ್ಕೊಡ್ತೀರಿ ನೀವ್.
ಹ್ಮ್ ಏ ಏ ಏನೇಮ್ ಹೇಳುದು ತಗೋರಿ, ಅವ ಅನ್ಸರ್ಸ್ಕೊಂಡ್ ಹೋಗ್ರಿ, ಹಂಗ್ಯಾಕ್ ಮಾಡ್ತೀರಿ?
ಬರ್ಲಿ ತಡಿ ನಮ್ಮ ಅಣ್ಣ. ಹೇಳ ನಿನ್ನ
ನಾ ಹೇಳ್ದನ್ ತಗೋರಿ.
ನಮ್ ಹೇಳಂಗಿಲ್ಲ, ಹೇಳಂಗಿಲ್ಲ ಹಂಗಂದ್ರ ಹೇಳ್ತೇನ್ ತಗೋ, ನಮ್ಮ ಅಣ್ಣ ಬರ್ಲಿ.
ಹಾ ರೀ, ಹಾ ಹೇಳಂಗಿಲ್ಲ ತಗೋರಿ. ಹಾ ರೀ, ಹಾ ಇಲ್ರಿ, ಈಗ ಹಂಗ್ ಮಾಡಕ್ ಹೋಗ್ಬೇಡ್ರಿ.
ನೋಡ್ ಮತ್ತ ಏನ್ರ ಒಂದ ಮಾತಾಡಿದ್ರ ಹೊರಗ್ ಹಾಕ್ಬಿಡಕ್ ನಾ ನಮ್ಮ ಅಣ್ಣ ಹೇಳಿ.
ಏ ಹಂಗ್ ಮಾಡ್ಬೇಡ್ರಿ, ಹಂಗ್ ಮಾಡ್ಬೇಡ್ರಿ, ನಾ ಹೇಳ್ದನ್ ತಗೋರಿ.
ನಮ್ಮ ಅಣ್ಣ ನಂದ ಮಾತ್ ಕೇಳ್ತಾನ ಮತ್ತೆ.
ಓಕೆ, ನಾ ಹೇಳ್ದನ್ ತಗೋರಿ, ಹೇಳ್ತೇನೆ. ಬಾಯ್ ಲೆಕ್ಕ ಅಕ್ಕ, ಸೆಟ್ಕೋಬೇಡ, ಹೇಳಿದ್ ಹೇಳ್ತೇನೆ. ಮಾವ ಬರ್ಲಿ, ಅವ ಹೆದರ್ಬೇಡ ನೀ, ಎದಕ್ಕೂ ಹೆದರ್ಬೇಡ, ನಾದನ್ ಕೊಟ್ಟದ ಬಿಡ್ತಾನ ಅವನ. ಯೋ ಅವ್ನ ಐತ್ನಿಲ್ಲ, ಅವ ಹೊಡಿತಾನ ಅವ ಹೊಡೆದಾನಿಲ್ಲ, ನಾ ಕೊಟ್ಟ ಬಿಡ್ತಾನ ಅವನ, ಹೆದರ್ಬೇಡ ನೀ, ಬರ್ಲಿ ಅವನು. ಅವ್ನು ನೋಡ್ದಾನ ಮಾವ ಉಚೂಲಿದ್ದಂಗ ಅದಾನವ, ನಿನ್ನ ಹೊಡಿತಾನಲ್ಲ, ಹೊರೆ ಮಾಡು, ನಾ ನೋಡ್ಕೊಂತಾನಿ, ಹೆದರ್ಬೇಡ, ನಾ ಅದನಿಲ್ಲ. ತಮ್ಮ ಎದಕ್ಕದನ್ನ ನಿನ್ಗ, ಹೆದರ್ಬೇಡ, ನಾ ಅದನಿ ನಿನ್ ಬೆನ್ನ, ಹೆದರ್ಬೇಡ ನೀ, ಕಟ್ಟದ ಬಿಡ್ತಾನ ತಗೋಣ, ಹೆದರ್ಬೇಡ, ಹೋಗಿ ಬರ್ತಾನೆ.
ತುಂಬಾ ತಂದನಪ್ಪಾಜಿ, ತುಂಬರ್ದೇನು ಗಪ್ಪ
ಹ್ಮ್ ಕೊಡೆ ಅಕ್ಕ, ನಿನ್ನ ಅವನ ಕೊಡೆ, ನಂಗ್ ಹೊಟ್ಟೆ ಅಂತ ಆಗಲ್ಲ ಹೇಳಿ ನೀ ಹೋಗಿ.
ಸಮಾಧಾನ ತಿನ್ನ ಅಪ್ಪ. ಏ ಭಾರ್ಯ, ಸಮಾಧಾನ ತಿನ್ನ, ಮತ್ ಒಳಗ ತಂದು ಕೊಡ್ತೇನೆ. ನಿಮ್ಮ ಮಾವ ಇಟ್ಟು ತಂದಿಟ್ಟಾನ ಒಳಗ.
ಆಡ ಹೋಗಿ ಹೋಗು.
ಅಲ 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 ತುಂಬರ್ತೀರಾ ತಿನ್ಪ ತಿಂತೇನೆ ಬಾಯಿಗೆಲ್ಲ ಆತೈತಿ ನೋಡಿ.
ಹ್ಞೂ
ವರ್ಷ ವರ್ಷ ಅಂತೀನಿ. ಏನ್ ಜೋಡಾಗಿರ್ಲಿ ನನಗ ನೀವು. ಆಯ್ಕೆ ನೋಡ್ರಿ ಕಿವಿಡಿ, ನೀ ನೋಡ್ರಿ ಬಕಾಸುರ, ಮಸ್ತ್ ಜೋಡಾಗಿರಿ ಬಿಡ ನನಗೆ.
ಹೊಟ್ಟೆ ಈಗ ಒಂದು
ಹೌದು, ನುಂಗೋ ಮರ, ನುಂಗೋ ನುಂಗ ಮಾತಾಡ, ನುಂಗದ ಮೊದಲು ನುಂಗ ಹೋಗ್ಲಿ ಒಳಗ್, ಈಗ ಮಾತಾಡ, ನುಂಗ ಮಾತಾಡ.
ಹ್ಞೂ ಮಾಮ, ಹ್ಞೂ.
ಏ ಮಸ್ತ್ ಜೋಡಾಗಿರ್ಬೇಡ ನನಗೆ.
ಏನ್ ಮಾಮ ಮುಂಜಾಲಿಂದ ಏನ್ ತಿಂದಿದ್ದಿಲ್ಲ, ಹಾಕಿ ಈಗ ಹಾಕೊಟ್ಟಿದ್ದ.
ಕೆಲಸ ಬಗ್ಸಿ ಏನಿಲ್ಲ, ಬರೇ ಇದ ಪರಾಪನ ಹಿಡಿದೇವ ತೋಟದ ಎಲ್ಲ ಕೆಲಸನ ಬಿಟ್ಟಿ ಬಗ್ಸಿನ ಬಿಟ್ಟಿ ಏನ್ ಮಾಡಿ ಕೆಲಸ ನೀನ?
ಇಲ್ಲ ಮಾಮ, ಮುಂಜಾನೆ ಹೇಳಿದ್ದಲ್ಲ, ಕಸ ಹೊಡೆದ್ಯಾ, ಬಾಂಡೆ ತಿಕ್ಕಿದ್ಯಾ, ನಮ್ಮ ಅಕ್ಕಗ ಅರ್ಬಿಗೆ ನೀರ್ ಜಮಾ ಮಾಡಿದ್ಯಾ, ಮತ್ತ ಅರ್ಬಿ ಎಲ್ಲಾ ತಗೊಂಡ್ ಹೋಗಿ ಹಿತ್ತಲಾಗ ಇಟ್ಟು ಬಂದಾನೆ. ಅದಕ್ಕೆ ಈ ಹೊಟ್ಟೆ ಹಸಿತ್ತ, ಒಂದ್ ಎರಡ್ ಕಾಸು
ಮತ್ತ ಆಕಿ ಏನ್ ಮಾಡ್ಯಾಳ?
ಪಾಪ ಅಂಗಡಿಯಾಗ ರಾಮಮ್ಮ, ಆಮೇಲೆ ಅರ್ಬಿ ಹೋಗ್ಯಾಕ.
ಹ್ಮ್ ಅಂಗಡ್ಯಾಗ ಕರೆಕ್ಟ್ ಆಗಿ ನಡಿಸಿಳ ಅಂಗಡಿ ಏನು ಮತ್ತೇನ್ ಅಲ್ಲಿ ಏನಾರ ಮಾಡ್ಯಾಳ?
ಹೋಗಿ ಮಾಮ.
ಏಪ ಹಗುರು ಮಾರಾಯ, ನೆತ್ತಿಗೆ ಹಚ್ಕೊಂಡಿವ. ಈ ನಮೂನಿ ಮಾಡಬಾರ್ದಪ್ಪ ನೀನ, ಹಗರ್ಕ ತಿನ್ನ, ಆರಾಮ್ ತಿನ್ನ, ಆರಾಮ್ ತಿನ್ನ.
ಹ್ಞೂ ಮಾಮ, ಹ್ಞೂ ಮಾಮ, ಹ್ಞೂ ಹ್ಞೂ ಮಾಮ, ಹ್ಞೂ
ಹಾ ಹಾ ಆರಾಮ್ ತಿನ್ನ, ಆಮೇಲೆ ವಿಚಾರಿಸ್ಕೊಂತ ನಿನ್ನು.
ಹ್ಞೂ ಮಾಮ,
ತಿನ್ ತಿನ್ ಆಯ್ತು, ಆರಾಮ್ ತಿಂದ್ ಬಾರ.
ಹ್ಞೂ ಮಾಮ, ನೀನು ತಿಂತೀನ?
ಏನಲ್ಲೇ ಮಂಗ್ಯ ಸುಮ್ಮನ ಬಕಾಸುರ ನಂಗೆ ತಿನ್ನಾಕೈತಿ, ನನಗ್ ತಿನ್ಸಾಕ್ ಬಂದ ನಾನು ಮಂಗ್ಯನ ಮಗ.
ಹ್ಞೂ ಹ್ಞೂ.
ತಿನ್ನು ತಿನ್ ಸುಮ್ಮನೆ ತಿನ್ನ. ಮನೆ ಕಿವುಡಿ ಅಂತ ಏನ್ ಮಾ ಏನ್ ಮಾಡಕತ್ತೈತಿ ಏನ್ ಮನ್ಯಾಗ? ಅವನವನ್ ನೀರ್ ಕೊಡು ಅಂದ್ರ ಖಾಲಿ ತಿರುಗಿ ತೊಂಬರ್ತೈತಿ, ನೀರು ಕೊಡ ಅಂದ್ರ ಖಾಲಿ ಗಂಗಾಳ ತೊಂಬಂದಿರ್ತೈತಿ. ಏನ್ ಮಾಡಾಕತ್ತೈತಿ ಏನ? ರಂಗಿ ರಂಗಿ ರಂಗಿ, ನೀರ್ ತುಂಬಾ, ನೀರ ನೀರ್ ತುಂಬಾ, ನೀರ.
ಈಗ ಬಂದ್ರೆ ಎಲ್ಲೋಗಿರ ಅಡ್ಡಾಡಕ?
ಹ್ಮ್ ಇಲ್ಲೇ ಹೋಗಿದ್ದೆ, ಹೊಲಕ್ ಹೋಗಿದ್ದೆ.
ಏ ನಿನಗೆ ಹೇಳ್ಬೇಕ? ಮತ್ ಹೆಂಡತಿ ಹೇಳ್ದ ಯಾರಿಗ ಹೇಳಾರ ನೀವ?
ಏ ಯಾರ್ ಬಂದ್ರಿ? ಹೊಲಕ್ ಹೋಗಿದ್ನಿಲೇ.
ಏ ನಾ ಎಲ್ಲಿ ಬೇಕಾದ್ರೂ ಅಡ್ಡಾಡಿ ಬರ್ತೀನಿ, ನೀ ಏನ್ ಕೇಳ್ತಿ ಅಂತ ಕೈ ಮಾಡ್ತೀರಿ?
ಏ ಪಡ್ಪೋಶಿ, ಹೊಲಕ್ ಹೋಗಿದ್ನೆ.
ಅದ ನೀ ಏನ್ ಕೇಳ್ತಿ ಅಂತ ಕೈ ಮಾಡ್ತೀರಿ? ಎಷ್ಟ್ ಸಲ ಹಿಂಗ ಹಿಂಗ ಮಾಡೋದ
ಹೋಗ್ಲಿ. ಏ ಚೊಲ ಜೋಡಾಗಿಲ್ಲ ನನಗ್ ನೀನು.
ಅಂದ್ರ ನಂಗ್ ಹೇಳಂಗನ ಇಲ್ಲ. ನೀವ್ ಎಲ್ಲಿ ಹೋದ್ರುನು ಎಲ್ಲಿ ಬಂದ್ರುನು ನನ್ಗೇನ್ ಹೇಳಂಗನ ಇಲ್ಲ ನೀವ.
ಹೊಲಕ್ ಹೋಗಿ ಬಂದನ್ಲೇ ಮಂಗ್ಯ.
ಹೇಳಲಿಕ್ ಏನ್ ಮಾಡ್ತಿಲ್ಲ ಅಂತೀರಿ ನನ್ಗ?
ಮತ್ ಹೊಲಕ್ ಹೋಗಿ ಬಂದಾನೆ ಅಂತ ಹೇಳಾಕತ್ತಾನೆ.
ಸರಿ ಕುಡ್ದ್ ಬಂದಿರಿ ನೀವ? ನನ್ ಗೊತ್ತವಾಗಿತ್ತ, ನನಗ್ ಗೊತ್ತಾಗಿತ್ತ ನೀವ್ ಕುಡ್ದ್ ಬಂದಿರಂತೆ.
ಓ ಇವನ ಒಂದ್ ಚಲೋ ಜೋಡಾತಪ್ಪ ಇದು.
ಕುಡಿಯಾಕತ್ತೀರಿ, ನನ್ ಗೊತ್ತೈತ್ ನೀವ ಕುಡಿಯಾಕತ್ತೀರಿ ನೀವ.
ಹೊಲಕ್ ಹೋಗಿ ಬಂದನಲ್ಲಿ ಎಲ್ಲಿ ಕುಡಿಯಾಕ ಹೋಕ್ಕಿದಿ?
ಅಂದ್ರ ಕುಡ್ದ್ ಬಂದ್ರ ಏನ್ ಮಾಡ್ಕೋತಿ ಏನ್ ಮಾಡ್ಕೋತಿ?
ನೀರ ಇಲ್ಲ ಕುಡಿಯಾಕ,
ಅಯ್ಯೋ ಕುಡ್ದ್ ಬಂದ ನನ್ ಕೈ ಮಾಡಕತ್ತೀರಿ ನಂಗ.
ನೀರ ಕುಡುದಿಲ್ಲ ನಾನು ಇನ್ನೂ. ನೀರ್ ತೊಂಬ ಅಂತ ಹೇಳಿದೆ ನಿನಗ.
ಅಲ್ಲ ನನ್ ಮುಂದ ನನಗ ನನ್ ಮುಂದ ಅನ್ನಕತ್ತೀರಿ ನೀವು. ಕುಡ್ದ್ ಬಂದ ನೋಡಿ ಏನ್ ಮಾಡ್ಕೋತಿ ಮಾಡ್ಕೊ ನನ್ ಮುಂದ ಅಂತೀರಿ ನೀವ. ಏನ್ ತನ್ನದ್ ಖಬರಿಲ್ಲ.
ನಡಿ, ನೀ ಹಿಂಗಾದ್ರ ಒಂದೋಲ್ ತಡೀನಿ. ಬಾ ಇಲ್ಲಿ ಮುಂದ್
ಅದು ನನ್ನ ಮುಂದ ಏನ್ ತನ್ನದ್ ಅಂಜಿಕೆ ನನ್ನ ಕುಡ್ದ್ ಬಂದ ನೋಡ ಏನ್ ಮಾಡ್ತಿ ಅಂತ ಕೇಳ್ತೀರಿ ನನ್ನ.
ಮುಂದಕ್ ಬಾ, ಮುಂದಕ್ ಬಾ, ಇಲ್ಲಿ ಮುಂದಕ್ ಬಾ, ಇನ್ನೊಂದ್ ಸ್ವಲ್ಪ ಬಾ ಇಲ್ಲಿ. ಈ ಕಡೆ ಬಾ, ಹಿಂಗ್ ಹಿಂಗ್ ಸೀದಾ ನಿಲ್ಲ, ಇಲ್ಲಿ ನಿಲ್ಲ. ನೀರ್ ತೊಂಬರೋಗ,
ಯವ್ವಾ, ಇದ್ರ ಕೈ ಸೇತ್ಲಿ ಇದಕ್ ಬರ್ಬಾರ್ದು ಬರ್ಲಿ ತಾಸ್ ಮುಂಗಳಿಗೆ ಮಾಡಿತಾನಲ್ಲಪ್ಪ ಇವ.
ನೀರ್ ತೊಂಬರೋಗ, ನೀರ್ ತೊಂಬರೋಗ,
ಒಳಗ್ ಹೋಗ್ಬೇಕಲ್ಲ, ಹೊಕ್ಕೇನ್ ಬಿಡ್ರಿ.
ನೀರ ನೀರ್ ತುಂಬಾ.
ಬೀರು!
ಹೋಗಲೇ ಮಂಗ್ಯ, ನೀರ್ ತೊಂಬ್ರ, ನೀರ್ ನೀರ್ ತೊಂಬ, ನೀರ್
ನಿಮ್ ಹೊಡಿಯುವಾಗ ಏನಾರ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಹೊಡ್ದಾರ ನಿಮ್ಮನ್ನ?
ನಡಿ ಒಳಗ.
ಯಾಕೆ ಯಾಕ ಯಾಕ ನಮ್ಮ ಅಕ್ಕ ಯಾಕೆ ಯಾಕೆ ಸಿಟ್ಟಾಗಕತ್ತಾಳನ ನಮ್ಮ ಮಾವನ?
ಬಾ ಇಲ್ಲಿ, ಬಾ ಬಾ ಇಲ್ಲಿ, ಬಾ ಇಲ್ಲಿ, ಮುಂದಕ್ಕೆ ಬಾ ಇಲ್ಲಿ, ಇಲ್ಲಿ ಬಾ.
ಯಾಕೆ ಮಾಮ
ಎಂತಾಕಿನ ಕರ್ಕೊಂಡ್ ಬಂದಿಲ್ಲ ಏ ಮರ ನಮ್ಮ ಮನಿಗೆ. ಅಲ್ಲ ನೀರ್ ತೊಂಬ ಅಂದ್ರ ಬೀರ್ ಕುಡಿದಿನ ಅಂತ ಕೇಳ್ತಾಳ ನನ್.
ಹಂಗಂದ ಅಮ್ಮ?
ಹಾ ಚಲೋ ಜೋಡ್ ಮಾಡ್ಕೊಂಡ್ ಬಂದಿ ಬಿಡ ನನ್ಗಕಿನ್.
ಅದ್ ಕಿವಿ ಕೇಳೋದಿಲ್ಲ, ಉಲ್ಟಾ ಪಲ್ಟಿ ತಿಳ್ಕೊಂಡಿರ್ಬೇಕಲ್ಲ ಮಾಮ, ಹಂಗೇನಿಲ್ಲ.
ಅಲ್ಲ ನೀ ನೋಡಿದ್ರ ಒಂದ ಮನಿ, ಆಕೆಂದು ಆಕೆಂದು ಮನಿ, ಚಲೋ ಜೋಡಾಗಿರಿ ನನಗ.
ಹೇಳ್ತಂಬ ಮಾಮ, ಹೋಗು.
ಏನ್ ಚಂದಾಗಿ ಇರ್ತೀರೋ ಜಗ ಬಿಡ್ತೀರೋ
ಏ, ಹಂಗ ಮಾಡ್ಬಾರ್ದು ಮಾಮ.
ಮತ್ತೆ ಹೇಳಕಿ ಚಂದಾಗಿ.
ಹಾ ಹೇಳ್ತಂಬ ಮಾಮ.
ಅಲ್ಲ ನಿನ್ ಭಾಷೆನ ಅರ್ಥ ಆಕಾವ, ನಮ್ಮ ಭಾಷೆ ಅರ್ಥ ಆಗೋದಿಲ್ಲ, ಆಕಿ ಹೇಳ ಚಂದಾಗಿ.
ಹ್ಮ್ ಹೇಳ್ತಂಬ ಮಾಮ.
ನಡಿ.
ಅದಕ್ಕ ಅದಕ್ಕ ಜೋಡ್ ಮಾಡ್ಕಾಶಾರ ತಗೋ ಮಾಮ ನಾನು.
ಏ ಚಲೋ ಬಂದಿತ್ತು ಬಾಲಂಗಸಿನಿ, ಒಂದ್ ಕೊಟ್ರ ಒಂದ್ ಫ್ರೀ ಅಂತೇಳಿ. ಏಯ್ ಇಲ್ಲ ಕುಂತಿ ಹೋಗ್ಲಿ ಬಾ, ಗಲ್ ನೋವಾತನ ಹೋಲ್ತ ಹೊಡಿಂಗಿಲ್ಲ, ಇನ್ನೇ ಹೊಡಿಂಗಿಲ್ಲ. ಚಾ ಮಾಡ್ಕೊಂಡ್ ಬರುವ, ಸ್ವಲ್ಪ ಚಾ ಮಾಡ್ಕೊಂಡ್ ಬರುವ ಚಾ.
ಅಲ್ಲ ಗಲ್ಲಕ್ ಪಡ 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 ಓಣಾನೆ ನಾ ಕಡ್ದ ಬಡದ್ ಕೆಲ್ಸ ಹೊಳ್ಳಿ ಬಂದ ಕೆಲ್ಸ ಈಗ ಮಗ್ಲಾ ಕುಂತ್ ಕೆಲ್ಸ ಬಾ ಒಳಗ್ ಹೋಗೋಣ ಅಂತ ಕರೆಯತ್ತೀರಿ ನನ್ನ?
ಇಲ್ಲ ಬಾ, ಇನ್ನೇ ಹೊಡಿಂಗಿಲ್ಲ ಬಾ. ಏನ ಮಾಡ್ಕೊಂಡ್ ಬಂದ್ಬಿಟ್ಟ ನೀ, ಮತ್ತೆ ಏನಾರು ಮಾಡಿ ಸುದ್ದಿ ಮಾಡ್ಬೇಕಲ್ಲ.
ಏನ ಮತ್ ನಮ್ಮ ಮಾತ್ ಕೇಳಲಿಕ್ಕೆ ಮತ್ ನನ್ ಹೊಡಿತೀನಿ ಅನ್ನಕತ್ತೀರಿ?
ಹೋತು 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 ಹೋತು. ಏ ಎಬ್ರೇಸಿ, ನಾ ಏನ್ ಹೇಳಕತ್ತೀನಿ, ನೀ ಏನ್ ಮಾತಾಡ್ತಿ? ಅದಕ್ಕ ನನ್ ತಲೆ ಕೆಟ್ಟತಿಗ. ಕೆ ಎಂ ಸಿಗೆ ಹೋಗಿ ಒಂದ್ ಮಿಷನ್ ತೊಗೊಂಬಂದ್ ಹಾಕ್ತೇನೆ ನಿನ್ ಮೊದಲ.
ನಾ ತವ್ರ ಮನಿಗ್ ಹೋಗ್ಬೇಕಾ? ಮದ್ವಿ ಮಾಡ್ಕೊಂಡ್ ಬಂದ್ ಈಗ ನಾಲ್ಕೈದ್ ದಿನ ಆತ್ನಾ, ಈಗ ನನ್ ತವ್ರ ಮನಿಗ್ ಹೋಗ್ ನೀ ಬಿಟ್ಟು ಹೋಗ್ಬೇನ ಅಂತಂದ್ರ ಎಲ್ಲಿ ಹೋಗ್ಬೇಕ ನಾ? ಪಾಪ ನನ್ ತಮ್ಮ ಸಣ್ಣ ಕೂಸೈತಿ, ಅದಕ್ ಮೊದ್ಲ ಅಕ್ಕ ಅಂದ್ರ ಬಕ್ಕ ಅನ್ನಕ್ ಬರಲ್ಲ, ಕೂಸ್ರ ಕಟ್ಕೊಂಡ್ ಎಲ್ಲಿ ಹೋಗ್ರಿ ನಾ?
ತೋ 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 ಚಲೋ ಆತಪ್ಪ ಇದು. ಅವ ಸಣ್ಣ ಕೂಸ ಬಕಾಸುರವ, ನಿಮ್ಮ ತಮ್ಮ ಬಕಾಸುರ.
ಅಂದ್ರ ನನ್ ತಮ್ಮನ ಮೊದಲು ಮನಿ ಬಿಟ್ಟು ಹೋಗ್ಬೇಕನ್ನಕತ್ತೀರಿ ನೀವ? ನೀವ್ ಯಾಕ್ ಹಾಕೋಬೇಕ್ರಿ? ನಾವ್ ಆದ್ರ ನನ್ನ ತಮ್ಮನ ಐದ್ ನಿಮಿಷ ನಿಮ್ ಮನ್ಯಾಗ ಇಡುದಿಲ್ಲ, ನನ್ ತಮ್ಮನ್ ಕರ್ಕೊಂಡ್ ನಾನು ಹೋಗ್ತೇನೆ.
ಏ ಮಂಗ್ಯ, ನಿನಗ್ ಹೋಗಂತ ಹೇಳಾಕತ್ತಿಲ್ಲ ನಾನ,
ಏ ಹೋಗ್ಲಿಕ್ ನಿನ್ ಕಾಲ್ ಬರ್ಲಿ ಬಿಡ್ತೇನೆ ಅಂತೀರಿ? ನಾ ಹೋಗತನ ಇರುದಿಲ್ಲ, ನಾ ಹೋಗೋಣ ಅಂತಿರಲ್ಲ, ಹೋಗತಾನ ನನ್ ತಮ್ಮ ಕರ್ಕೊಂಡ್ ನಾ.
ನಿನಗ್ ಹೋಗನಾಕತ್ತಿಲ್ಲ ಮಂಗ್ಯ, ನಾ ಏನಂತ ನೀ ಏನಂತೀಯಲ್ಲ.
ಈ ಮನಿ ಬಿಟ್ಟು ಹೋಗ್ಲಿ ಅಂತಂದ್ರ ನಿನ್ ಬಾಯಾಗ ಹಲ್ಲು ಬಿಡ್ತಾನ ಅನ್ನಕತ್ತೀರಿ ನನಗ?
ಬಾ ಇಲ್ಲಿ ಹೇಳ್ತೇನೆ ಕೇಳಿಲ್ಲ. ಕೆ ಎಂ ಸಿಗೆ ಹೋಗಿ ಮಿಷನ್ ತೊಗೊಂಬರ್ತೇನೆ ನಿನ್ಗೊಂದು, ನೀನು ಇರು ಇಲ್ಲೇ, ನಿಮ್ ತಮ್ಮನೂ ಇರ್ಲಿ, ಚಂದಾಗಿ ಇರೋಣಂತ. ಕೇಳ್ತಾ?
ಏನೋ ಚಲೋ ಹೇಳ್ದಂಗ ಆಗಾಗತ್ತೆ, ಆದ್ರ ನನ್ಗ ಏನು ಕೇಳ ಏನ್ ಹೇಳತ್ತಾನೋ ಯಾಂಬ.
ಇನ್ನೊಮ್ಮೆ ಹೇಳ್ತಾನ ಬಾಯಿಲಿ, ಕೇಳಿಲ್ಲ ನಿನ್ಗದ? ಇಲ್ಲ. ಕೆ ಎಂ ಸಿಗೆ ಹೋಗಿ ಚಲೋ ಒಂದ್ ಮಿಷನ್ ತೊಗೊಂಬರ್ತೇನೆ, ನಿನ್ ಕಿವಿಗೆ ಹಾಕೊಂಡು ನಿನ್ ಕಿವಿ ಕೇಳುವಂತ ಮಿಷನ್ ತೊಗೊಂಬರ್ತೇನೆ.
ಹಾ ನಂಗ್ ಬಂಗಾರ ಕೊಡ್ತೀರ ನೀವ?
ಹ್ಮ್ ನಾವು ನಾನೇ ಬಾರಪ್ಪ
ನಾನು ಮನ್ನಿಂದ ಕೇಳಾತೀನಿ, ಇದೈತ್ಲಾ ರೋಲ್ಡ್ ಗೋಲ್ಡ್ ಇದು ಎಲ್ಲ ಚಿಗೋ ಕೊಟ್ಟಾಳ ಅಂತ ಹಾಕೊಂಡ್ ಬಂದೇನಿ. ಹಂಗೂ ಬಂಗಾರ ಅಂತಂದ್ರ ದೊಡ್ಡ ಪ್ರೀತಿ, ಕೊಡಸ್ರಿ ಒಂದ.
ಎಲ್ಲ ಬಾಯ್ಲೆ ಒಂದಂಗಿಲ್ಲ ನೀನ. ಬೇಗ ನಿನಗ ಲತ್ತಿ ಪೆಟ್ಟ.
ನಂಗ್ ಗೊತ್ತಿತ್ ನೀವು ನನ್ ಮ್ಯಾಲ್ ಜೀವ ಅದಿರ ಅಂತ ಹೇಳ.
ಬಾಯ್ ಬಾಯ್, ಎದ್ದು ಬಾಯ್, ಎದ್ದು ಬಾಯ್, ಎದ್ದು ಬಾ.
ಆದ್ರ ಅವಾಗ ತಡೀರ್ಲಾ, ಟ್ರೀಟ್ ಮಾಡತ್ತೀನಿ.
ನೀನ ಮಿಷನ್ ಹಾಕೊಂಡೆ ಅಂದ್ರೆ ಸುದ್ದ ಹಾಕಿನಿ, ಅಲ್ಲಿ ಮಠ ಸುದ್ದ ಆಗೋದಿಲ್ಲ. ಏನ ಕಟ್ಕೊಂಡ್ ಬಂದನಿ, ಮತ್ತೇನ್ ಮಾಡೋದು? ಜನ್ಮಕ್ ಜೋಡಾಗಿ ಬಂದಿ, ಹೊಂದ್ಕೊಂಡ್ ಹೋದ್ರಾತ ಚೆನ್ನಾಗಿನ್ನ
ಹ್ಮ್ ಮನ್ಪುರ ಗೋಲ್ಡ್ ಬೇಡ, ಕಲ್ಯಾಣ್ ಜ್ಯುವೆಲ್ಲರ್ಸ್ ಬೇಕು.
ನಾವು ಜಗ್ಗ ತಗೊಂಬಂದ್ ಕೊಡ್ತಾನೆ ನಿನಗ ಎಷ್ಟು ಪೂರ.
ನಾನ ಬಂಗಾರ ಆಗೀನಿ.
ನೀನ ಹಂಗದಿ,
ನನ್ ಗಂಡ ಅಂತಾರ ಅಂತ ಗೊತ್ತಿತ್ತ.
ಏಕ ಹಾಕ್ತಾನೆ ನಿನಗೆ
ಫುಲ್ ಎಲ್ಲಾ ಬಂಗಾರನ.
ಪೂರ.
ನಾ ನಿಮಗ್ ಬಂಗಾರ ಅಂತ ಏನ್ ಸಿಕ್ಕ ಅಂತಂದ್ರ ನಿಮ್ ನಶೀಬ ತೇರಿ ತಗೋರಿ. ನಾ ನನಗೇನ್ ಬಂಗಾರ ಅನ್ನೋದ್ ಬ್ಯಾಡ, ನೀವು ಬಂಗಾರನ ಆಗಿರಿ.
ನಿಂದ ಕೇಳಿ ನಂದು ಕೇಳ್ತೇನೆ ನೀನ.
ನಾ ನಿಮ್ ಬಂಗಾರನ ತಗೋರಿ.
ಅಲ್ಲ ನಂದು ಕೇಳೋಟ ನಾ ಹೇಳಿದ್ದ.
ಅದರಿ ನಾ ನಿಮ್ ಬಂಗಾರನ,
ಏ ಅವ್ನ ಅವ್ನ್ ಚಲೋ ಜೋಡಾತ್ಪ ಇದ.
ನಾ ನಿಮ್ ಬಂಗಾರನ ತಗೋರಿ. ನೀವ್ ಯಾಕ ಹಂಗ್ ಮಾಡ್ತೀರಿ?
ಏ ಜಂಗಲನ ಮಂಗ್ಯ ಅಲ್ಲೇ ಮಂಗ್ಯ ನೀನ, ಜಂಗಲನ ಮಂಗ್ಯಾನ ನೀನ.
ಇಷ್ಟ ಹೋಗುಳ್ಬ್ಯಾಡ್ರಿ, ನಂಗ್ ನಾಚಿಕ್ ಬರ್ತೈತಿ. ನಾನ್ ನಿಮ್ ಬಂಗಾರನ ತಗೋರಿ, ಸುಮ್ಮಿರ್ರಿ.
ತೋ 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 ನಾನೇನ್ ಹೇಳಕತ್ತನಿ ಕೇಳ, ಈ ಕಡೆ ಹೇಳ್ತಾನೆ ಕೇಳ. ಕೆ ಎಂ ಸಿಗೆ ಹೋಗಿ, ಕೆ ಎಂ ಸಿಗೆ ಕೇಳ್ತಾ
ಹ್ಮ್ ಹ್ಮ್
ಚಲೋ ಮಿಷನ್ ತೊಗೊಂಬರ್ತೇನೆ ನಿನಗೊಂದು.
ಕೆ ಎಂ ಸಿಗೆ ಕೆ ಎಂ ಸಿಗೆ ನಾ ನೀನ್ ಹೋಟೆಲ್ ನನ್ನ ಕರ್ಕೊಂಡ್ ಹೋಗಾಕ
ಹಾ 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 ಏ ಮಂಗ್ಯ, ಮಿಷನ್
ನೀವ್ ಹೋಗ್ರಿ ಆತಾಗ. ಎದ ಕಿರ್ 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 ಮಾಡತ್ತೀರಿ.
ಮಿಷನ್ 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 ತೊಗೊಂಬರ್ತೇನೆ.
ನನ್ನ ಕಿವಿ ಕೇಳ್ತಾ ಸಮಾಧಾನ ಹೇಳ್ರಿ ಅಟ್ಟ.
ಇಷ್ಟೊತ್ತನ ಕೇಳಕತ್ತೈತಿಲ್ಲ ಈಗ, ಇಷ್ಟೊತ್ತನ ಕೇಳೇನಿ. ನನ
ಎದಕ್ ಕೊಟ್ಟು ಕೊಟ್ಟು ಹೋದಿರ್ತಾನೆ ಯಾವಲ್ ಬರ್ರಿ ನನ್ ಮನುಷ್ಯಾರ ಅಂತಾರ ಏನಂತಾರ ನಿಮ್ಗ? ಹೋಗ್ಬೇಡಿ ಒಪ್ಕೋತಾನೆ ಬಂಗಾರ ಸಿಂಗಾರ ಅಂತಂದ ಹ್ಞೂ ಅದೆಲ್ಲ ಓಕೆ ಎಲ್ಲ ಬಿಡ್ತಾನೆ.
ನನ್ ಗಂಟ್ಲು ನೋವು ಆಗತ್ತ.
ಈಗ ಕೆ ಎಂ ಸಿ ಹೋಗ್ರ ಹೋಟ್ಲೆ ಬಂದ್ ಇನ್ನ ಮೂರ್ ದಿನ ಆಗಿಲ್ಲ ಕೆ ಎಂ ಸಿ ಹೋಟ್ಲ್. ಏನ್ ಮಾತಾಡ್ತಾರ ನನ್ ಗಂಡ?
ನಿನ್ನ ನಿನ್ನ
ನಿಮ್ ನೀವ್ ಏನ್ರಿ ನೀವ್ ನಿಮ್ ಐತ್ಲ ನಿಮ್ಗಟ. ಛೇ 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 ಇಂಥ ನಾ ಯಾವಾಗ
ಬಾಯ್ ಬಾಯ್, ನೀನು ಒಂದು ಕೊಟ್ರ ಬರೋಬರಿ ಹಾಕಿ ನೀನು. ಸರಿ
ಲುಂಗಿ ಸುತ್ತಬೇಡ್ರಿ, ನೀವು ಚಂದ ಕಾಣಿಸ್ತೀರಿ.
ತೆಗಿ ನನ್ನ ಕೈ ತೆಗಿ ಇಲ್ಲಿ.
ಅಯ್ಯೋ ಯವ್ವ, ಮತ್ತೆ ಯಾಕ್ ಮಾಡ್ರಿ?
ಮತ್ತೆ ಅರ್ಥ ಆಕತ್ ನಿಲ್ಲ ನಿನ್ಗೆ ಹೇಳಿದ್ದ ಗೊತ್ತಾಕತ್ತಿಲ್ಲ. ಎಷ್ಟು ಸಲ ಹೇಳ್ಬೇಕು ನನಗೆ ಗಂಟ್ಲು ನೋವು ಯಾಕತ್ತ ನಾನು ಅಂತೇಳಿ. ಹ್ಮ್ ನಡಿ ಶಾನಕದಿ, ಇದನ್ನು ತಗೋ ತಗೋ, ಇದನ್ನು ತಗೋ, ವರ್ಷಗೋ ಹಾಕೋ ಹಿಂಗೆ. ಇಲ್ಲೇ ವರ್ಷಗೋ ಇಲ್ಲೇ. ಹೊಡೆದು ಹೊಡೆದು ಸಾಕತ್ ನನಗೆ. ನಿಮ್ ತಮ್ಮನ್ ಕರಿತೀನಿ, ನಿಮ್ ತಮ್ಮನ್ ಕರೆದು ನಿಮ್ ತಮ್ಮನ ಮುಂದೆ ಹೇಳಿದ್ರೆ ಬರಬರಿ ಆಕೈತಿ. ಏ ಯಮನ್ಯಾ, ಯಮನ್ಯಾ ಬಾಯ್ಲಿ,
ಬನ್ ಮಾಮ.
ಈಕಿ ಜನ್ಮ ತಿನ್ನಾತಾಳ ನಂದ. ಬಾಯ್ಲಿ ಕುಂದ್ರ ಬಾಯ್.
ಕುಂದ್ರ. ಈಕಿಗೆ ಹೇಳಿ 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 ಸಾಕತ್ ನನಗ.
ಹಾ ಮಾಮ.
ಈಕಿದ ಏನ್ ನನಗ ಏನ್ ನನಗೆ ತಿಳಿವಲ್ದು, ಈಕಿ ಆಟನ ತಿಳಿವಲ್ದು. ನಿನ್ನ ನಿನ್ನ ಮುಂದೆ ಹೇಳ್ತೇನೆ ಈಗ, ಅದನ್ನ ಕರೆಕ್ಟಾಗಿ ಕೇಳ್ಕೊ ನೀನು.
ನಾ ಹೇಳ ಮಾಮ? ಹಾ ಹಾ ಮಾಮ.
ಮತ್ತ ನೀನ್ ನೋಡಿದ್ರೆ ಬಕಾಸುರ ನೀನ ತಿನ್ನೋದಟ್ಟ ವಿಚಾರ ಮಾಡ್ಬೇಡ ಮತ್ತೆ.
ಹಾ ಮಾಮ. ಹಾ ಹ್ಞೂ ಮಾಮ. ಹ್ಞೂ ಹ್ಞೂ ಮಾಮ.
ನಾ ಹೇಳಿದ್ದೀನಿ ತಿಳ್ಕೊ.
ಹ್ಞೂ ಹ್ಞೂ ಮಾಮ.
ಹಾ ಸಾಕ ಬಿಡ, ಕುಂದ್ರ ಸುಮ್ಮನೆ. ಚಂದ ಅದಾನವ, ಬಾಳ ಚಂದ ಅದಾನವ, ಸುಮ್ಮ ಕುಂದ್ರ.
ಏ ಬಿಡ ಮಾಮ, ತಮ್ಮನ್ ಮುದ್ ಮಾಡ್ತಿರ್ತಾಳ. ಹ್ಞೂ ಹ್ಞೂ ಮಾಮ.
ಕೆ ಎಮ್ ಸಿಗೆ ಹೋಗಿ ಒಂದ್ ಎರಡು ಮಿಷನ್ ತೊಗೊಂಬರ್ತಾನೆ ಈಕಿಗೆ ಚಲೋ ಅಂದ್ರ ನನ್ ಬಾಳೆ ಸುದ್ದ ಆಕತಿ, ಕಿವಿ ಕೇಳ್ತಾವ ಕಿವು.
ಹ್ಞೂ ಮಾಮ. ಹಾ ಬರೋಬ್ಬರಿ ಮಾಮ. ಹ್ಞೂ ಮಾಮ. ಹೌದು ಹೌದು ಮಾಮ.
ಹ್ಮ್ ಇಲ್ಲಪ್ಪ ಅಂದ್ರ ಬಾಳೆ ಬಸ್ ಸ್ಟ್ಯಾಂಡ್ ಆಕೈತಿ ನಂದು.
ನೋಡ್ ಹೆಂಗನತ್ತಾನ, ಮನಿ ಬಿಟ್ಟು ಹೋಗ್ತಾನ.
ತಡಿ ತಡಿ, ನಾನ ಮಾತಾಡ್ತೇನೆ ಮಾಮ ಕೂಟ ಮಾತಾಡ, ನಾನು ಹಿಂಗ್ ಮಾತಾಡ್ತೇನೆ. ಹಾ ಹೇಳ ಮಾಮ ನೀ ಸುಮ್ಮನೆ ಹೇಳ ಹೇಳ್ತಮ್ಮ.
ನನ್ನ ಬಾಳೆ ಬಸ್ ಸ್ಟ್ಯಾಂಡ್ ಮಾಡ್ಬೇಡ್ರಿ ಇಬ್ರು ಕೂಡಿ. ಅವ್ರು ಚಂದಾಗಿ ಇರುನಂತೆ.
ಕೆ ಕೆ ಎಮ್ ಸಿಗೆ ಹೋಗಿ ಮಷಿನ್ ತೊಗೊಂಬಂದ್ರೆ ಬರೋಬ್ಬರಿ ಆಗತ್ತೆ ನೋಡು ಮಾಮ, ಕಿವಿನ ಹೆಸರು ಕೇಳ್ತಾವ.
ಹಾ ಸುದ್ದ ಆಕೈತಿ. ಹ್ಮ್ ಅಲ್ಲ ಮಾಡ್ಕೊಂಬಂದ್ಬಿಟ್ಟೇನ್ ಮತ್ತ.
ನಾ ಹೇಳ್ದಮ್ಮ ತಗೋ ಮಾಮ ತಿಳಿ. ಏನ್ ಮಾಡಾಕ ಬರುದಿಲ್ಲ ಮಾಮ,
ಹಾ ಕಟ್ಕೊಂಡ್ ఏంತಿ ಮತ್ತೆ ಏನ್ ಕೊಟ್ರು ಬಿಡೋದಿಲ್ಲ.
ಬಿಡಾಕ ಬರುದಿಲ್ಲ. ಹೌದ್ ಮಾಮ, ಆಕಿ ಜೋಡ್ ನಾನೊಬ್ಬ ಜೋಡ್ ಆಗ್ಯಾನ ಮಾಮ ಅದಕ್ಕಂತ.
ಹಾ ಮತ್ತೆ ನನ್ಗೆ ಅಲ್ಲ ನೀನ್ ಒಂದ್ ಕೊಟ್ರ ಒಂದ್ ಫ್ರೀ ಅಂತೇಳಿ, ಅಕ್ಕನ್ ಕೊಟ್ರ ತಮ್ಮ ಫ್ರೀ ಅಂತ ಬಂದ್ಬಿಟ್ಟಿ ನೀನ್.
ಅಲ್ಲ ಮಮ್ಮ, ನಾನು ನಿಮ್ಗೆ ಅನುಕೂಲ ಅಲ್ಲ ಮಮ್ಮ, ಆಟ ಆಟ ವಾರೆ ಮಾಡ್ತೇನೆ, ಎಲ್ಲಾ ಮಾಡ್ತೇನೆ.
ಎದಕ್ ತಿನ್ನಾಕ ತಿನ್ನಾಕ ಅನುಕೂಲ ನೀನ್.
ಮತ್ತೇನು ಇಲ್ಲ ಮಮ್ಮ, ಏನ್ ತಿಂತಾನ ಮಮ್ಮ ತಿನ್ನೋದರ ನಾನು ಸ್ವಲ್ಪ ಈ ಎರಡ್ ಕಾಲು ಸುಮಾರು ತಿಂದಿರ್ತಾನ ಬಿಡು ಮಮ್ಮ.
ಪರಾತಿಗೆ ಪರಾತಿಗೆ ನೀನ ಜೋಡ ಎಡಕಾಲ ನೋವೇ ಒಂದು ಚಿಟ್ಟಿ ಸುಮಾರು ಹಾಕೊಂಡ್ ಕುಂತಿಪ್ಪ.
ಹ್ಞೂ ಮಮ್ಮ,
ಹಾ ಎಡಕಾಳ
ಯಾಕೆ ಪ್ರೀತಿಯಿಂದ ಕೊಟ್ಟಿರ್ತಾವ ಮಮ್ಮ, ಅಲ್ಲೇ ನಾ ಬರೋದಿಲ್ಲ.
ಆಯ್ತು, ಈಕಿ ಚಂದ ಹೇಳ ಹೇಳ.
ನಾ ಹೇಳ್ತೇನೆ ತಗೋ ಮಮ್ಮ.
ನನ್ನ ಮಾತಾಡ್ತಾ ಆಗತ್ತಿಲ್ಲ ಈಗ ಒಂದು ಸಾವಿರ ಸಲ ಹೇಳಿದ್ರು ಅರ್ಥ ಆಗೋದಿಲ್ಲ.
ಹಾ ಮಾಮ, ಈಗ ನಾ ಹೇಳ್ತೇನೆ ನೋಡು ಮಮ್ಮ, ಒಮ್ಮೆ ನಾ ಹೇಳ್ತೇನೆ ಮಾಮ, ಕೆ ಎಮ್ ಸಿಗೆ ದವಾಖಾನಿಗೆ ಮಷೀನ್ ತಂದು ಕೊಡ್ತಾನ, ಹಾಕೊಂಡೆ ಅಂದ್ರ ಕಿವಿ ನಿಚ್ಚಳ ಕೇಳ್ತಾವ.
ಹಾ
ಅದಕ್ಕ ಮಾವ ಹೇಳ್ಯಾನ ಹುಬ್ಬಳ್ಳಿಗೆ ನಾಳೆ ನೋಡು ಅಷ್ಟು ನಾಳೆ ನಾಳೆ ಹೋಗುರಂತ. ಹಾ ಗೊತ್ತಾತ? ಹ್ಮ್ ಹೇಳ ಮಾಮ.
ಮೊದಲ ತಿಳ್ಕೊಬಾರ್ದು. ನಾ ಹೊಡೆತಾ ತಿಂತಿದ್ದೆ ನೀನು.
ಮೊದ್ಲ ಹೇಳ್ಬಾರ್ದೇನ್ರಿ, ನಾ ಬಡಸ್ಕೊತಿದ್ದಕ್ಕೆಲ್ಲ.
ಅಲ್ಲ ಹೊಡೆದ್ ಹೊಡೆದ್ ನನ್ನ ಕೈ ಏನು ಯಾಕತ್ತು, ನಿನ್ನ ಕಪಾಳ ಕೆಂಪಗಾಗಿ ಹೋಗೈತಿ.
ನೀವೇನ್ರಿ ನೀವು ಮೊದ್ಲೇ ಹೇಳ್ಬಾರ್ದು.
ಹ್ಮ್
ಮತ್ ನಾಳೆ ಹೋಗುರಂತ. ಹ್ಮ್ ಮಾಮಾಗ ನೀ ಚಾ.
ಚಾ ತೊಂಬರ್ತಾನ.
ಚಾ ತರ್ಲ್ಯಾ?
ಏ ಕೇಳ್ತಾವಪ್ಪ,
ಚಾ
ಹಾ
ಗೆದ್ನಳಿ ಇವತ್ತ ಗೆದ್ ಗೆದ್ ನಾನು
ಬ್ಯಾಡ್ರ್ಯಾ?
ತೊಂಬರ ಹೋಗಿ.
ಚಾ ತುಂಬ ಹೋಗು.
ಫ್ರೆಂಡ್ಸ್ ನಮಸ್ಕಾರ, ನಾನ್ ನಿಮ್ ಸಿರಿ ಧಾರವಾಡ ವಟ ವಟ ಸಿರಿ ಧಾರವಾಡ ಮಾತಾಡೋದು. ನಾ ಇವತ್ತ ಪಾಳೆ ಬಂದೇವ್ರಿ. ಸಿದ್ದು ಅಣ್ಣ ಪಾಳೆ ಏನಣ್ಣ ಸಿದ್ದಣ್ಣ
Siddu Pale YouTube channel.
Siddu Pale YouTube comedy channel ಅಂತಂದ್ರೆ ನಾವ್ ಇವತ್ತು ಇವ್ರ ಚಾನಲ್ದಾಗ ಆಕ್ಟ್ ಮಾಡಕ್ ಬಂದೇವ್ರಿ. ಇವ್ರು ನಮ್ ಸ್ವಾತಿ ಮೇಡಮ್ ಹನಿಕೇರಿ, ಇವ್ರ ಅನಿಲ್ ಅಣ್ಣ ಗೌಡ್ರ ಅಂತಂದ್ರ ನಾವೆಲ್ಲಾರು ಸೇರಿ ಇವತ್ತು ಆಕ್ಟ್ ಮಾಡಕ್ ಬಂದೇವ್ರಿ. ಸಿದ್ದಣ್ಣ ಅವ್ರ ಚಾನಲ್ ಬಂದೇವಿ. ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನೋಡ್ರಿ ಸರ, ಹೆಂಗೈತಿ ಏನೈತಿ ಅಂತಂದ್ರೆ ಏನಾರ ಮಿಸ್ಟೇಕ್ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ ಆಗಿದ್ರ ಕಮೆಂಟ್ ಹಾಕ್ರಿ, ಕಮೆಂಟ್ ಒಳಗ್ ನಮಗ್ ತಿಳಿಸ್ಕೊಡ್ರಿ ಏನ್ ಮಿಸ್ಟೇಕ್ ಆಗೈತಿ ಅಂತ ಅನ್ನೋದನ್ನ. ನಿಮ್ ಪ್ರೋತ್ಸಾಹ ನಮಗೆ ತುಂಬಾ ಇಂಪಾರ್ಟೆಂಟ್ ಐತ್ರಿ. ನೀವು ನಮ್ಗೆ ಹಿಂಗ ಬೆಳಸ್ರಿ, ಇನ್ನೂ ಹೆಚ್ಚಿಂದ ಬೆಳಸ್ರಿ, ಬಡ ಕಲಾವಿದ್ರಿಗೂ ಸಪೋರ್ಟ್ ಮಾಡ್ರಿ. ಮುಂದಿನ ನಮ್ಮ ಅನಿಕೇರಿ ಮೇಡಮ್ ಅವ್ರು.
ಹಾ, ಇವತ್ ನಾವ್ ಯಾವ ತರ ಸ್ಕ್ರಿಪ್ಟ್ ಮಾಡಿದೀವಿ ಅಂತಂತಂದ್ರೆ ಕ್ಯೂಡ್ರದ್ ಕ್ಯೂಡ್ರದ್ ಅಂತಂದ್ರ ಒಂದ್ ಹುಡುಗಿ ಕ್ಯೂಡ್ ಇರ್ತಾಳ. ಸೊ ಆಕಿ ಜೀವನ ಹೆಂಗಿರ್ತೈತಿ, ಆಕಿ ಕೇಳೋದಿಲ್ಲ, ಗಂಡನ ಮನೆ ಹೆಂಗಿರ್ತೈತಿ, ಆ ಅಂದ್ರ ಆಕಿ ಜೀವನ ಹೆಂಗಿರ್ತೈತಿ ಅನ್ನೋದ್ರ ಬಗ್ಗೆ ನಾವು ಒಂದ್ ಎರಡ್ ಮೂರ್ ಇದ್ರೊಳಗ ಅನಿಸಿಕೆಗಳನ್ನ ಇಟ್ಟಿವಿ.
ಹ್ಮ್
ಸೊ ನಮ್ಮಲ್ಲಿ ಏನಾರ ನಿಮ್ಗೆ ಆತರ ತಪ್ಪ ಕಂಡ್ರ ದಯವಿಟ್ಟು ಕಮೆಂಟ್ ಮೂಲಕ ನಮ್ಗ ಹೇಳ್ರಿ, ತಿಳ್ಕೊತೀವಿ. ಆ
ಯಾರಾಗ್ಲಿ ಎಂತ ಆಗ್ಲಿ ಅವ್ರ ಕಿವಿ ಕೇಳಂಗಿಲ್ಲ ಅಂತಂದ್ರ ಯಾರೋ ಅವ್ರನ್ನ ಇದು ಮಾಡಕ್ ಹೋಗ್ಬೇಡ್ರಿ. ಅವ್ರದ್ದು ಅವ್ರದೇ ಆದಂತದ ಒಂದು ಪರ್ಸನಲ್ ಇದಿರ್ತೈತಿ. ಸೊ ಯಾರಿಗೂ ಕೆಟ್ಟ ದೃಷ್ಟಿಯಿಂದ ನೋಡಕ್ ಹೋಗ್ಬೇಡ್ರಿ. ಹಂಗ ನಮ್ ಸಿದ್ದು ಪಾಳೆ ಅಣ್ಣ ಅವ್ರದ ಚಾನಲ್ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಾಜು ಇರೋ ಬೆಲ್ ಬಟನ್ ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಬಟನ್ ನ ಹೊಡೀರಿ. ಮುಂದಿನ ಹೇಳ್ರಿ.
ಏನಿಲ್ರಿ, ವಿಡಿಯೋದಾಗ ಒಂದ್ ಮೆಸೇಜ್ ಅಂತಂದ್ ಇಟ್ಟೇವ್ರಿ. ಮೆಸೇಜ್ ಅಂತಂದ್ರ ಒಂದ್ ಏನೋ ಮನಿಯೊಳಗ್ ಎಂತಾದ್ರು ದೃಶ್ಯ ಆಗ್ತೈತಿ, ಏನೋ ಆಗ್ತೈತಿ ಅಂತಂದ್ರ ದಯವಿಟ್ಟು ಯಾರು ಸಂಸಾರನ ಬಿರುಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಬಿರುಕ್ ಮಾಡ್ಕೊಂಡ್ರಿ ಅಂದ್ರ ಏನ್ ಆಗ್ತೈತ್ರಿ? ಸಣ್ಣ ಪುಟ್ಟ ಸಾ ಇವು ಬಂದ ಬರ್ತಾವ್ರಿ, ಅನ್ಸರ್ಸ್ಕೊಂಡ್ ಹೋಗ್ರಿ. ಅದ ನಮ್ದು ಇವತ್ ನೀವ್ ಅನ್ಸ್ಕೊಂಡ್ ಹೋದ್ರ ಮುಂದ ದೊಡ್ಡದಾಗ್ತೈತಿ ಅನ್ನೋದ್ ನಮ್ಮ ಹಾರೈಕೆ.
Thank you so much.